ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ನಾಗಲಾಪುರದ ಮನೆಯಲ್ಲಿ ಯಾರು ಇಲ್ಲದಾಗ ಕಳ್ಳತನ. ಸುಮಿತ್ರಾ ಎಂಬುವರ ಮನೆಯಲ್ಲಿ ನೂರ ನಾಲ್ಕು ಗ್ರಾಂ ಬಂಗಾರ ಹಾಗೂ ಅಂದಾಜು ಒಂದು ಲಕ್ಷ ಎಂಬತ್ತು ಸಾವಿರ ಹಣ ದೋಚಿದ ಖದೀಮರು. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಸರಿಸುಮಾರು ಐದರಿಂದ ಸೋಮವಾರ ಸಂಜೆ ಆರು ಮೂವತ್ತರ ಒಳಗೆ ಈ ಕೃತ್ಯ ನಡೆದಿರುವ ಶಂಕೆ ವ್ಯಕ್ತಪಡಿಸಿದ ಸ್ಥಳೀಯರು. ಕಳ್ಳತನ ನಡೆದ ದಿನದಂದು ಕೈಕೊಟ್ಟ ಕರೆಂಟ್. ಕ್ರೈಂ ನಂಬರ್ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದರ ಅಡಿ ಪ್ರಕರಣ ದಾಖಲಿಸಿದ ಹರಿಹರಪುರ ಪೊಲೀಸರು. ಈ ವಿಚಾರವಾಗಿ ನ್ಯೂಸ್ ಹಬ್ನೊಂದಿಗೆ ಮಾತನಾಡಿದ ಸ್ಥಳೀಯರು, ಈ ಪ್ರಕರಣ ಬೆನ್ನಲ್ಲೇ ಕೊಪ್ಪ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ನಾಗರಿಕರಿಗೆ ಈ ವಿಚಾರವಾಗಿ ಜಾಗೃತಿಯಿಂದಿರಲು ಈ ಮೂಲಕ ಕೊಪ್ಪ ಠಾಣೆ ಪಿ ಎಸ್ ಐ ಬಸವರಾಜ್ರವರಿಂದ ಸಂದೇಶ ರವಾನೆ. ನ್ಯೂಸ್ ಹಬ್ ಕೊಪ್ಪ, ಚಿಕ್ಕಮಗಳೂರು.
ಅಕ್ಕ, ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾನು ನಲ್ವತ್ತು ವರ್ಷ ಆಯಿತು. ಹಾಂ.
ಇಲ್ಲಿ ಮೊನ್ನೆ ಒಂದಿನ ಭಾನುವಾರ ದಿನ ಅಲ್ಲ, ಭಾನುವಾರ ದಿನ ಇಲ್ಲಿ ಸುಮತಿ ಅನ್ನೋರ ಮನೆಯಲ್ಲಿ ಕಳ್ತನ ಆಗಿದೆ.
ಹಾಂ, ಭಾನುವಾರ. ಹೌದು, ಕಳ್ಳತನ ಆಗಿದೆ.
ಅದು ಎಷ್ಟೊತ್ತಿಗೆ ಆಯಿತು?
ಕರೆಂಟ್ ಇರಲಿಲ್ಲ.
ಇದೆ ಎಷ್ಟೊತ್ತಿಗೆ ಆಯಿತು, ಏನು ಹೇಗಾಯಿತು?
ಎಷ್ಟೊತ್ತಿಗೆ ಒಂದು ಹನ್ನೆರಡು ಗಂಟೆ ರಾತ್ರಿ ಆಗಿರ್ಬೋದು. ಹನ್ನೆರಡು ಗಂಟೆ ರಾತ್ರಿ ಆಗಿರ್ಬೋದು. ಹಾಂ, ಕರೆಂಟ್ ಇರಲಿಲ್ಲ ನಮ್ಮ ಕಡೆ. ಕರೆಂಟಿಗೆ ಎರಡು ದಿನ ಆಯಿತು ಕರೆಂಟಿಲ್ಲ.
ಸಾವು ಮನೆಗೆ ಹೋಗಿದ್ದು
ಭಾನುವಾರನೂ ಕರೆಂಟಿಲ್ಲ, ಸೋ ಇದು ಸೋಮವಾರನೂ ಕರೆಂಟಿಲ್ಲ. ಅವರು ಸಾವಿನ ಮನೆಗೆ ಹೋಗಿದ್ದಾರೆ. ಸಾವಿನ ಮನೆಯಿಂದ ಬರ್ಬೇಕಾದ್ರೆ ಈ ಥರ ಆಗಿದೆ.
ಸಾಧಾರಣ ಎಷ್ಟೊತ್ತಿನಲ್ಲಾಗಿದೆ ಇದು?
ಒಂದು ಒಂದು ಗಂಟೆ ಹನ್ನೆರಡು ಗಂಟೆ ಇರ್ಬೋದು ರಾತ್ರಿ.
ಹನ್ನೆರಡು ಗಂಟೆ
ಅಂದಾಜು ಎಷ್ಟು ಹಣ ಹೋಗಿದೆ? ಬಂಗಾರ ಏನಾದರೂ ಹೋಗಿದೆಯಾ?
ತುಂಬ ಬಂಗಾರ ಒಂದು ಸ್ವಲ್ಪ ಹೋಗಿದೆ, ಮತ್ತು ಹಾಂ ಎಲ್ಲ ಟೋಟಲ್
ಒಂದು ಹನ್ನೆರಡು ಲಕ್ಷ ಒಂದು ತನಕ ಹೋಗಿದೆ.
ಹ್ಞೂ
ಚಿನ್ನ ಅವ್ರ ದುಡ್ಡು,
ಹೋಗಿರ್ಬೋದು ಹನ್ನೆರಡು ಲಕ್ಷ.
ಹಾಂ
ಚಿನ್ನ ಒಂದು ಐದು ಲಕ್ಷದ್ದಿತ್ತು, ದುಡ್ಡು ಒಂದು ಮೂರು ಲಕ್ಷ ಹೋಗಿದೆ.
ಹಾಂ ಹಾಂ ಆಯಿತು, thank you.
ಹ್ಞೂ.
ಯಾವಾಗಾಯ್ತು ಕಳ್ತನ?
ನಾವು ಸಾಟರ್ಡೆ ಈವ್ನಿಂಗ್ ಹೋಗಿದ್ದೀವಿ.
ಹ್ಮ್.
Saturday Saturday ಹಾಂ, ಸಂಡೇ ಈವ್ನಿಂಗ್ ಹೋಗಿದ್ದೀವಿ.
ಹಾಂ, Sunday Sunday evening ಹೋಗಿ.
ಇದು ಸಂಡೇ ನೈಟ್ ಆಗಿರ್ಬೇಕೇನೋ. ನಾವು ಮಂಡೇ ಬಂದಿದ್ದೀವಿ. ಮಂಡೇ ಸಿಕ್ಸ್ ಓ ಕ್ಲಾಕ್ ಬಂದಿದ್ದೀವಿ, ಸಿಕ್ಸ್ ತರ್ಟಿ ಹಂಗೆ ಬಂದಿದ್ದೀವಿ.
ಹಾಂ.
ಅಷ್ಟೊತ್ತಿಗೆ ಈ ಥರ ಆಗಿದೆ ಅಂತ.
ನೀವು ಯಾಕೆ ಆಗ ಊರಿಗೆ ಹೋಗಿದ್ದು?
ನಾವು ಅಲ್ಲಿ ಡೆತ್ ಆಗಿತ್ತಲ್ವಾ, ಡೆತ್ಗಂತ ಎಮರ್ಜೆನ್ಸಿ ಅಂತಲೇ ಹೋಗಿರೋದು.
ಹಾಂ.
ಹಾಗಾಗಿ
ಎಷ್ಟೊತ್ತಿಗೆ ಆಗಿರ್ಬೋದು ಅಂತ ಏನು ಗೊತ್ತಿಲ್ಲ ಅಲ್ಲ?
ಎಷ್ಟೊತ್ತಿಗೆ ಏನಾಗಿದೆ ಅದೆಲ್ಲ ಗೊತ್ತಿಲ್ಲ.
ಹಾಂ, ನೈಟಲ್ಲಿ
ನೈಟ್ ಆಗಿದೆ, ಮಳೆ ಬಂದಿದೆಲ್ಲ, ಹಾಗಾಗಿ.
ಏನೇನು ಎಷ್ಟೇ ಕಳ್ತನ ಆಗಿದೆ?
ಒಂದು ಅಮೌಂಟ್ ಸ್ವಲ್ಪ ಇತ್ತು, two lakh
ಹ್ಮ್.
amount ಒಂದು ಎರಡು lakh,
change, two lakh ಚಿಲ್ಲರೆ ಅಮೌಂಟ್ ಇತ್ತು.
ಎರಡು ಲಕ್ಷ ಚಿಲ್ಲರೆ ಇತ್ತು.
ಹಾಂ.
ಗೋಲ್ಡ್
ಗೋಲ್ಡು ಸುಮಾರು ಇತ್ತು.
ಒಂದು ಎಂಬತ್ತು ಎಂಬತ್ತೈದು ತೊಂಬತ್ತು ಗ್ರಾಮ್ವರೆಗೆ ಇತ್ತು.
ಹ್ಞೂ
ತೊಂಬ ನೂರು
ಯಾರಂತೇನು
ಯಾರು ಏನು
ನೂರ ಮೇಲೆ ಇತ್ತು.
ಹಾಂ, ನೂರು ಗ್ರಾಮ್ ಮೇಲೆ ಒಂದು ಬಾಗಿಲನ್ನ ಒಡೆದು ಬಿಟ್ಟಿದ್ದಾರೆ, ಹಿಂದ್ಗಡೆನೂ ಒಡೆದಿದ್ದಾರೆ.
ಬಾಗಿಲು ಬಾಗಿಲು ಹಾಂ.
ಈ ಕಡೆ ರೂಟಿಂದ ಬಂದಿದ್ದಾರೆ, ಈ ಕಡೆ ರೂಟಿಂದ ಬಂದು ಅಲ್ಲಿ ಹಿಂದ್ಗಡೆ ಹೊಡೆದಿದ್ದಾರೆ.
ಹಾಂ.
ಹಿಂದ್ಗಡೆ ಹೊಡಿಯೋಕ್ಕಾಗದೆ ಒಂದು ಬಾಗಿಲನ್ನ ಹೊಡೆದಿದ್ದಾರೆ, ಇನ್ನೊಂದು ಬಾಗಿಲು ಹಾಕಿದಾಗ ಹೊಡಿಯೋಕ್ಕಾಗಲಿಲ್ಲ.
ಹಾಂ.
ಆವಾಗ ಎದುರುಗಡೆ ಬಂದು ಹೊಡೆದಿದ್ದಾರೆ. ಹೊಡೆದ್ಬಿಟ್ಟು ಈ ಥರ ಮಾಡಿದ್ದಾರೆ.
ಸರಿ.
ನಮ್ಮ ಈ ಹಳ್ಳಿಯಲ್ಲಿ ಐವತ್ತು ವರ್ಷದಿಂದ ಏನೋ ಒಂದು ನಮ್ಗೆ ಗೊತ್ತಿದ್ದಂಗೆ ಏನೂ ಕಳ್ಳತನ ಆಗಿರಲಿಲ್ಲ. ಮೊನ್ನೆ ನೋಡಿದ್ರೆ ಒಂದು ಕಳ್ಳತನ ಆಗಿದೆಯಂತೆ. ಇದು ಭಾನುವಾರ ಭಾನುವಾರ ಕಳ್ಳತನ ಆಗಿದೆಯಂತೆ. ಇದೇನಂತ ಆಶ್ಚರ್ಯ ಆಗ್ತಿದೆ ನಮಗೆ. ಇದು ಎಲ್ಲಿಯವ್ರು ಬಂದು ಮಾಡ್ತಾರೆ, ಏನು ಏನಂತ ಗೊತ್ತಾಗ್ತಿಲ್ಲ. ಇದು ಸ್ವಲ್ಪ ನಮ್ಮ ಪೊಲೀಸ್ ಇಲಾಖೆ ಸ್ವಲ್ಪ ಗಮನ ಹರಿಸ್ಬೇಕು, ಸ್ವಲ್ಪ ಈ ಕಡೆ ಎಲ್ಲ ಬಂದು ಇದು ಮಾಡಬೇಕು. ನಾವೇನೋ ಇಲ್ಲಿ ಸೇಫ್ಟಿ ಇದೆ ಅಂತೇಳಿ ನಾವು ಡ್ಯೂಟಿ ಹೋಗ್ತೀವಿ, ಬರ್ತೀವಿ. ಇಲ್ಲಿ ಈ ಥರ ಆಗಿಬಿಟ್ರೆ ನಾವು ಹೆಂಗೆ ಇದು ಮಾಡೋದು? ಕರೆಂಟು ಮೊನ್ನೆ ಒಂದು ಎರಡು ದಿವಸ ಹೋಗಿದ್ದು ಬಂದೇ ಇಲ್ಲ ಕರೆಂಟು. ಈ ಥರ ಆದರೆ ಏನು ಮಾಡೋದು ಹೇಳಿ? ಸ್ವಲ್ಪ ಗಮನ ಹರಿಸಿ ಇದೆಲ್ಲ ಸ್ವಲ್ಪ ಇದು ಮಾಡಬೇಕು.
ನಮಸ್ತೆ. ಬೆಳಿಗ್ಗೆ ನಾನು ವ್ಯಾಟ್ಸಪ್ಪಲ್ಲಿ ತಮ್ಮ ಪೊಲೀಸ್ ಪ್ರಕಟಣೆಯನ್ನು ನೋಡಿದೆ ಸರ್. ಆ ವಿಚಾರವಾಗಿ ತಮ್ಮನ್ನು ಕೇಳೋಣ ಅಂತ ಬಂದೆ. ಇನ್ನೊಂದೇನೆಂದರೆ, ನಾಗರಿಕರಿಗೆ ಈ ಮೂಲಕ ತಾವು ಏನು ಸಂದೇಶ ಕೊಡೋಕ್ಕೆ ಬಯಸ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ವಿಪರೀತ ಮಳೆ ಆಗ್ತಾ ಇದೆ ಕೊಪ್ಪ ತಾಲೂಕಿನಾದ್ಯಂತ. ನಿನ್ನೆ ತಾನೇ ಹೊಸೂರಲ್ಲಿ, ಹೆಚ್ಚು ಹೊಸೂರಲ್ಲಿ ಒಂದು ಮನೆ ಕುಸಿದು ಬಿದ್ದಿತ್ತು. ನಾವು ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ಬಂದೆ. ಬಟ್ ಅದು ಹಳೆ ಮನೆ, ಯಾವುದೇ ಮೇಂಟೆನೆನ್ಸ್ ಇರಲಿಲ್ಲ. ಬಟ್ ಅಲ್ಲಿ ಏನಾಗಿದೆ ಅಂತೇಳಿದ್ರೆ, ಈ ಮಳೆ ವಿಪರೀತ ಮಳೆ ಇರೋದ್ರಿಂದ ದಯವಿಟ್ಟು ಮನೆ ಮನೆ ಮನೆಗಳು ಬೀಳ್ತವೆ, ಕುಸ್ದು ಬೀಳ್ತವೆ, ಮರಗಳು ಬೀಳ್ತವೆ. ಅದಕ್ಕೋಸ್ಕರ ಈ ಮತ್ತು ಆಮೇಲೆ ಬೆಟ್ಟ ಗುಡ್ಡಗಳು ಸಹ ಸ್ಲೈಡ್ ಆಗ್ತವೆ. ಯಾಕಂದ್ರೆ ನಮ್ಮ ಮಲೆನಾಡು ಕಡೆ ಎಲ್ಲ ಮನೆ ಹಿಂದ್ಗಡೆನೇ ಬೆಟ್ಟ ಇರುತ್ತೆ. ಸೊ ದಯವಿಟ್ಟು ಭಾಳ ಹುಷಾರದಿಂದ ಇರಿ. ಮಳೆ ಜಾಸ್ತಿ ಆಯ್ತು ಅಂದರೆ ಅಲ್ಲಿಂದ ಸ್ವಲ್ಪ ಬೇರೆ ಕಡೆ ಬಂದು ಸ್ಥಳ ತಮ್ಮ ಅಕ್ಕಪಕ್ಕದ ನೆರೆ ಮನೆಯವರಲ್ಲಿ ವಾಸ ಮಾಡಿ. ಮಲಗಿದಾಗ ಏನಾದರೂ ಕುಸ್ದು ಬಿತ್ತಂದರೆ ಜೀವಹಾನಿ ಆಗೋ ಸಾಧ್ಯತೆ ತುಂಬ ಇರುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಸಾರ್ವಜನಿಕರು ಎಚ್ಚರದಿಂದ ಇರಿ. ಅದೇ ರೀತಿಯಾಗಲಿ ವಿದ್ಯುತ್ ತಂತಿ ವಿದ್ಯುತ್ ತಂತಿ ವೈರ್ ಕಟ್ಟಾಗಿ ಲಾಸ್ಟ್ ಟೈಮ್ ಒಂದು ಸರಿ ಹೀಗೆ ನುಗ್ಗಿ ಕಡೆ ಒಂದು ಮಗು ಕಾಲು ತುಳಿದು ಅದು ತೊಂದರೆ ಆಗಿತ್ತು, ಬಟ್ ಜೀವಹಾನಿ ಆಗಿರಲಿಲ್ಲ. ಬಟ್ ಇದೇ ತ ಈ ಸನ್ನಿವೇಶದಲ್ಲಿ ವಿದ್ಯುತ್ ವೈರ್ ಕಟ್ಟಾಗಿ ಬಿದ್ದಾಗ ಮಕ್ಕಳು ಅಥವಾ ದೊಡ್ಡವರು ಹೋಗಿ ಅದಕ್ಕೆ ಟಚ್ ಮಾಡೋದಾಗಲಿ ಅಥವಾ ಅದರಲ್ಲಿ ಕಾಲು ಅಚಾನಕ್ಕಾಗಿ ತುಳಿಯೋದಾಗಲಿ ಆಗ್ತವೆ. ಇಮ್ಮಿಡಿಯೇಟಾಗಿ ಕೆ ಬಿ ಇಲಾಖೆ ಗಮನಕ್ಕೆ ತನ್ನಿ, ಇಲ್ಲ ನಮ್ಮ ಗಮನಕ್ಕೆ ತಮ್ಮನಿ, ನಾವು ಹೇಳ್ತೀವಿ. ಆಮೇಲೆ ಕೆರೆಗಳು ಅಥವಾ ಏನು ಬ್ರಿಡ್ಜ್ಗಳು ನೀರಿಂದು ಎಲ್ಲ ತುಂಬಿ ಹರಿತವೆ, ಅದರ ಆಳ ಎಷ್ಟಿದೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ಗೊತ್ತಿದ್ದರೆ ಅದರಲ್ಲಿ ಹೋಗಿ, ಗೊತ್ತಾಗದೆ ಹೋದರೆ ದಯವಿಟ್ಟು ಬೇರೆ ದಾರಿಯಲ್ಲಿ ಹೋಗಿ. ಆಮೇಲೆ ಈಗ ಕಳ್ಳತನಗಳು ಜಾಸ್ತಿ ಆಗಿದೆ ಇತ್ತೀಚೆಗೆ. ಈಗ ಹರಿಹರಪುರ ಪಕ್ಕ ಪಕ್ಕ ಸ್ಟೇಷನ್ಗಳಲ್ಲಿ ಕಳ್ಳತನ ಆಗ್ತಾ ಇದ್ದಾವೆ. ದಯವಿಟ್ಟು ಸಾರ್ವಜನಿಕರು ಮನೆಯಲ್ಲಿ ಏನು ನಗದು ಹಣವನ್ನಾಗಲಿ ಅಥವಾ ಆಭರಣಗಳನ್ನಾಗಿ ಇಟ್ಕೊಳ್ಬೇಡಿ. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಣವನ್ನು ಇಟ್ಕೊಳ್ಳಿ. ಬ್ಯಾಂಕ್ ಇದೆ ಅಥವಾ ಸೊಸೈಟಿ ಇದೆ, ಬೇರೆ ಇನ್ನೂ ಇದಾವಲ್ವ, ಅದರೊಳಗಡೆ ಸೇಫಾಗಿಡಿ. ಮನೆಯಲ್ಲಿ ಯಾರು ಎಲ್ಲಿಗೇನು ಹೋಗೋದಿತ್ತಂದರೆ ಮನೆಯಲ್ಲಿ ಒಬ್ಬರಿಗೆ ವಾಸ ಮಾಡಲಿಕ್ಕೆ ಬಿಡಿ. ದಯವಿಟ್ಟು ಈ ಕಳ್ಳತನಗಳು ಅವಾಯ್ಡ್ ಮಾಡಲಿಕ್ಕೆ ನಿಮ್ಮ ಸಹಕಾರ ಮುಖ್ಯ. ಅಕಸ್ಮಾತ್ ಮನೆಯಿಂದ ಎಲ್ಲ ಹೋಗೋದಿತ್ತಂದರೆ ಪೊಲೀಸೆಲ್ಲ ಗಮನ ತೊಗೊಂಬನ್ನಿ, ನಾವು ರಾತ್ರಿ ಗಸ್ತು ಅಲ್ಲಿಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಅಪರಿಚಿತ ವ್ಯಕ್ತಿಗಳು ಯಾರಾದರೂ ಕಂಡು ಬಂದರೆ ದಯವಿಟ್ಟು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಿ. ಒನ್ ಒನ್ ಟೂಗೆ ಫೋನ್ ಮಾಡಿ, ಅಥವಾ ನಮ್ಮ ಬೀಟ್ ಸಿಬ್ಬಂದಿಗಳು ಬರ್ತಾ ಇದ್ದಾರಲ್ಲ ಅವರು ಆ ನಂಬರ್ಗಾದರೂ ಫೋನ್ ಮಾಡಿ, ಇಲ್ಲ ನನ್ನ ದೂರವಾಣಿ ಸಂಖ್ಯೆಗಾದರೂ ಕರೆ ಮಾಡಿ. ದಯವಿಟ್ಟು ಸಾರ್ವಜನಿಕರು ಸಾಕಷ್ಟು ಎಚ್ಚರದಿಂದ ಇರ್ರಿ. ಯಾವುದೇ ಅವಘಡಗಳು ಆಗಬಾರ್ದು, ಪ್ರಾಣಹಾನಿ ಅಥವಾ ಜೀವಹಾನಿ ಯಾವುದೂ ಆಗಬಾರ್ದು ಅಂತ ನಾನು ಈ ಮೂಲಕ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದ. ಸಹಕರಿಸಿ, ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿ. Thank you.